ತೀರದ ರೈತರಿಗೆ ಮತ್ತೆ ಪ್ರವಾಹ ಭೀತಿ ಕಾಡ್ತಾ ಇದೆ. ಈ ಭೀಮಾ ನದಿ ಒಳಹರಿವು ಭಾರಿ ಪ್ರಮಾಣದಲ್ಲಿ ಹೆಚ್ಚಾಗ್ತಾ ಇದೆ. ನದಿ ಪಾತ್ರದ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತ ವರದಿಯೊಂದಿದೆ, ನೋಡ್ಕೊಂಡ್ ಬನ್ನಿ.
ಭೀಮಾ ಅಬ್ಬರಕ್ಕೆ ಕಂಗಾಲಾದ ರೈತರು, ಜಮೀನುಗಳಿಗೆ ನೀರು ನುಗ್ಗಿ ಬೆಳೆ ಹಾನಿ. ಭೀಮಾ ತೀರದ ರೈತರಿಗೆ ಮತ್ತೆ ಪ್ರವಾಹ ಭೀತಿ ಶುರುವಾಗಿದೆ. ರೈತರ ಜಮೀನಿಗೆ ಭೀಮಾ ನದಿ ಹಿನ್ನೀರು ನುಗ್ಗಿ ಭಾರೀ ಅವಾಂತರವೇ ಸೃಷ್ಟಿಯಾಗಿದೆ. ಇನ್ನು Yadagiri ಜಿಲ್ಲೆಯಲ್ಲಿ ಭೀಮಾ ನದಿ ಆರ್ಭಟಿಸುತ್ತಿದ್ದಾಳೆ. ಮಹಾರಾಷ್ಟ್ರದ ಉಜ್ಜನಿ ಜಲಾಶಯದಿಂದ ನದಿಗೆ 3,50,000 ಕ್ಯೂಸೆಕ್ ನೀರು ಹರಿಬಿಡಲಾಗಿದೆ. ಹೀಗಾಗಿ ಮತ್ತೊಮ್ಮೆ ಭೀಮಾ ತೀರದ ರೈತರು ಪ್ರವಾಹದ ಆತಂಕದಲ್ಲಿದ್ದಾರೆ. ಈಗಾಗಲೇ ರೈತರ ಜಮೀನಿಗೆ ಭೀಮೆಯ ಹಿನ್ನೀರು ನುಗ್ಗಿ ಅಪಾರ ಪ್ರಮಾಣದಲ್ಲಿ ಹಾನಿಯಾಗಿದೆ. ಭೀಮಾ ಆರ್ಭಟಕ್ಕೆ ಜೋಳದಡಗಿ ಸೇತುವೆ ಮುಳುಗಡೆ ಆಗಿದೆ. Yadagiri ಹಾಗೂ ರಾಯಚೂರು ಜಿಲ್ಲೆಯ ಸಂಪರ್ಕ ಕೊಂಡಿಯಾಗಿದ್ದ ಸೇತುವೆ ಮುಳುಗಡೆ ಆಗಿದ್ರಿಂದ ರೈತರು ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಜೋಳದಡಗಿ, ಶಿವನೂರು, ಬೀರನಾಳ ಸೇರಿದಂತೆ ಹಲವು ಗ್ರಾಮದ ರೈತರ ಬೆಳೆ ಜಲಾವೃತವಾಗಿವೆ. ಭೀಮೆಯ ರೌದ್ರಾವತಾರಕ್ಕೆ ರೈತರು ಬೆಚ್ಚಿ ಬಿದ್ದಿದ್ದಾರೆ. ಬೆಳೆಗಳು ಹಾನಿಯಾಗಿವೆ. ಸರ್ಕಾರ ಪರಿಹಾರ ನೀಡಬೇಕೆಂದು ರೈತರು ಒತ್ತಾಯಿಸಿದ್ದಾರೆ.
ಏನು ಉಳ್ಕಂಗಿಲ್ಲ. ಏನದ ಏನನ್ ಬಂದ್ ನೋಡ್ತಾರ, ಏನನ್ ಕೊಡ್ತಾರ? ಗದ್ದೆ ಕಲಸಾಗ್ಯಾವ, ಯಾರನ್ನ ಕೊಡ್ತಾರ? ಆ?
Nagaraja Magadumma, Republic Kannada, Yadagiri.
ತೀರದ ರೈತರಿಗೆ ಮತ್ತೆ ಪ್ರವಾಹ ಭೀತಿ ಕಾಡ್ತಾ ಇದೆ. ಈ ಭೀಮಾ ನದಿ ಒಳಹರಿವು ಭಾರಿ ಪ್ರಮಾಣದಲ್ಲಿ ಹೆಚ್ಚಾಗ್ತಾ ಇದೆ. ನದಿ ಪಾತ್ರದ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತ ವರದಿಯೊಂದಿದೆ, ನೋಡ್ಕೊಂಡ್ ಬನ್ನಿ.
ಭೀಮಾ ಅಬ್ಬರಕ್ಕೆ ಕಂಗಾಲಾದ ರೈತರು, ಜಮೀನುಗಳಿಗೆ ನೀರು ನುಗ್ಗಿ ಬೆಳೆ ಹಾನಿ. ಭೀಮಾ ತೀರದ ರೈತರಿಗೆ ಮತ್ತೆ ಪ್ರವಾಹ ಭೀತಿ ಶುರುವಾಗಿದೆ. ರೈತರ ಜಮೀನಿಗೆ ಭೀಮಾ ನದಿ ಹಿನ್ನೀರು ನುಗ್ಗಿ ಭಾರೀ ಅವಾಂತರವೇ ಸೃಷ್ಟಿಯಾಗಿದೆ.
ಇನ್ನು Yadagiri ಜಿಲ್ಲೆಯಲ್ಲಿ ಭೀಮಾ ನದಿ ಆರ್ಭಟಿಸುತ್ತಿದ್ದಾಳೆ. ಮಹಾರಾಷ್ಟ್ರದ ಉಜ್ಜನಿ ಜಲಾಶಯದಿಂದ ನದಿಗೆ 3,50,000 ಕ್ಯೂಸೆಕ್ ನೀರು ಹರಿಬಿಡಲಾಗಿದೆ. ಹೀಗಾಗಿ ಮತ್ತೊಮ್ಮೆ ಭೀಮಾ ತೀರದ ರೈತರು ಪ್ರವಾಹದ ಆತಂಕದಲ್ಲಿದ್ದಾರೆ. ಈಗಾಗಲೇ ರೈತರ ಜಮೀನಿಗೆ ಭೀಮೆಯ ಹಿನ್ನೀರು ನುಗ್ಗಿ ಅಪಾರ ಪ್ರಮಾಣದಲ್ಲಿ ಹಾನಿಯಾಗಿದೆ. ಭೀಮಾ ಆರ್ಭಟಕ್ಕೆ ಜೋಳದಡಗಿ ಸೇತುವೆ ಮುಳುಗಡೆ ಆಗಿದೆ. Yadagiri ಹಾಗೂ ರಾಯಚೂರು ಜಿಲ್ಲೆಯ ಸಂಪರ್ಕ ಕೊಂಡಿಯಾಗಿದ್ದ ಸೇತುವೆ ಮುಳುಗಡೆ ಆಗಿದ್ರಿಂದ ರೈತರು ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಜೋಳದಡಗಿ, ಶಿವನೂರು, ಬೀರನಾಳ ಸೇರಿದಂತೆ ಹಲವು ಗ್ರಾಮದ ರೈತರ ಬೆಳೆ ಜಲಾವೃತವಾಗಿವೆ. ಭೀಮೆಯ ರೌದ್ರಾವತಾರಕ್ಕೆ ರೈತರು ಬೆಚ್ಚಿಬಿದ್ದಿದ್ದಾರೆ. ಬೆಳೆಗಳು ಹಾನಿಯಾಗಿವೆ. ಸರ್ಕಾರ ಪರಿಹಾರ ನೀಡಬೇಕೆಂದು ರೈತರು ಒತ್ತಾಯಿಸಿದ್ದಾರೆ.
ಏನು ಉಳ್ಕಂಗಿಲ್ಲ. ಏನದ ಏನನ್ ಬಂದ್ ನೋಡ್ತಾರ, ಏನನ್ ಕೊಡ್ತಾರ? ಗದ್ದೆ ಕಲಸಾಗ್ಯಾವ, ಯಾರನ್ನ ಕೊಡ್ತಾರ? ಆ?
ನಾಗರಾಜ ಮಗದುಮ್ಮ, republic Kannada, Yadagiri.
ತೀರದ ರೈತರಿಗೆ ಮತ್ತೆ ಪ್ರವಾಹ ಭೀತಿ ಕಾಡ್ತಾ ಇದೆ. ಈ ಭೀಮಾ ನದಿ ಒಳಹರಿವು ಭಾರಿ ಪ್ರಮಾಣದಲ್ಲಿ ಹೆಚ್ಚಾಗ್ತಾ ಇದೆ. ನದಿ ಪಾತ್ರದ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತ ವರದಿಯೊಂದಿದೆ, ನೋಡ್ಕೊಂಡ್ ಬನ್ನಿ.
ಭೀಮಾ ಅಬ್ಬರಕ್ಕೆ ಕಂಗಾಲಾದ ರೈತರು, ಜಮೀನುಗಳಿಗೆ ನೀರು ನುಗ್ಗಿ ಬೆಳೆ ಹಾನಿ. ಭೀಮಾ ತೀರದ ರೈತರಿಗೆ ಮತ್ತೆ ಪ್ರವಾಹ ಭೀತಿ ಶುರುವಾಗಿದೆ. ರೈತರ ಜಮೀನಿಗೆ ಭೀಮಾ ನದಿ ಹಿನ್ನೀರು ನುಗ್ಗಿ ಭಾರೀ ಅವಾಂತರವೇ ಸೃಷ್ಟಿಯಾಗಿದೆ. ಇನ್ನು Yadagiri ಜಿಲ್ಲೆಯಲ್ಲಿ ಭೀಮಾ ನದಿ ಆರ್ಭಟಿಸುತ್ತಿದ್ದಾಳೆ. ಮಹಾರಾಷ್ಟ್ರದ ಉಜ್ಜನಿ ಜಲಾಶಯದಿಂದ ನದಿಗೆ 3,50,000 ಕ್ಯೂಸೆಕ್ ನೀರು ಹರಿಬಿಡಲಾಗಿದೆ. ಹೀಗಾಗಿ ಮತ್ತೊಮ್ಮೆ ಭೀಮಾ ತೀರದ ರೈತರು ಪ್ರವಾಹದ ಆತಂಕದಲ್ಲಿದ್ದಾರೆ. ಈಗಾಗಲೇ ರೈತರ ಜಮೀನಿಗೆ ಭೀಮೆಯ ಹಿನ್ನೀರು ನುಗ್ಗಿ ಅಪಾರ ಪ್ರಮಾಣದಲ್ಲಿ ಹಾನಿಯಾಗಿದೆ. ಭೀಮಾ ಆರ್ಭಟಕ್ಕೆ ಜೋಳದಡಗಿ ಸೇತುವೆ ಮುಳುಗಡೆ ಆಗಿದೆ. Yadagiri ಹಾಗೂ ರಾಯಚೂರು ಜಿಲ್ಲೆಯ ಸಂಪರ್ಕ ಕೊಂಡಿಯಾಗಿದ್ದ ಸೇತುವೆ ಮುಳುಗಡೆ ಆಗಿದ್ರಿಂದ ರೈತರು ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಜೋಳದಡಗಿ, ಶಿವನೂರು, ಬೀರನಾಳ ಸೇರಿದಂತೆ ಹಲವು ಗ್ರಾಮದ ರೈತರ ಬೆಳೆ ಜಲಾವೃತವಾಗಿವೆ.
ಭೀಮೆಯ ರೌದ್ರಾವತಾರಕ್ಕೆ ರೈತರು ಬೆಚ್ಚಿ ಬಿದ್ದಿದ್ದಾರೆ. ಬೆಳೆಗಳು ಹಾನಿಯಾಗಿವೆ. ಸರ್ಕಾರ ಪರಿಹಾರ ನೀಡಬೇಕೆಂದು ರೈತರು ಒತ್ತಾಯಿಸಿದ್ದಾರೆ.
ಏನು ಉಳ್ಕಂದಿಲ್ಲ. ಏನದ ಏನ ಬಂದ್ ನೋಡ್ತಾರ, ಏನನ್ ಕೊಡ್ತಾರ? ಗದ್ದೆ ಕಲಸಾಗ್ಯಾವ, ಯಾರನ್ನ ಕೊಡ್ತಾರ? ಆ
ನಾಗರಾಜ ಮಗದುಮ್ಮ, republic Kannada, Yadagiri.
ತೀರದ ರೈತರಿಗೆ ಮತ್ತೆ ಪ್ರವಾಹ ಭೀತಿ ಕಾಡ್ತಾ ಇದೆ. ಈ ಭೀಮಾ ನದಿ ಒಳಹರಿವು ಭಾರಿ ಪ್ರಮಾಣದಲ್ಲಿ ಹೆಚ್ಚಾಗ್ತಾ ಇದೆ. ನದಿ ಪಾತ್ರದ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತ ವರದಿಯೊಂದಿದೆ, ನೋಡ್ಕೊಂಡ್ ಬನ್ನಿ.
ಭೀಮಾ ಅಬ್ಬರಕ್ಕೆ ಕಂಗಾಲಾದ ರೈತರು, ಜಮೀನುಗಳಿಗೆ ನೀರು ನುಗ್ಗಿ ಬೆಳೆ ಹಾನಿ. ಭೀಮಾ ತೀರದ ರೈತರಿಗೆ ಮತ್ತೆ ಪ್ರವಾಹ ಭೀತಿ ಶುರುವಾಗಿದೆ. ರೈತರ ಜಮೀನಿಗೆ ಭೀಮಾ ನದಿ ಹಿನ್ನೀರು ನುಗ್ಗಿ ಭಾರೀ ಅವಾಂತರವೇ ಸೃಷ್ಟಿಯಾಗಿದೆ. ಇನ್ನು Yadagiri ಜಿಲ್ಲೆಯಲ್ಲಿ ಭೀಮಾ ನದಿ ಆರ್ಭಟಿಸುತ್ತಿದ್ದಾಳೆ. ಮಹಾರಾಷ್ಟ್ರದ ಉಜ್ಜನಿ ಜಲಾಶಯದಿಂದ ನದಿಗೆ 3,50,000 ಕ್ಯೂಸೆಕ್ ನೀರು ಹರಿಬಿಡಲಾಗಿದೆ. ಹೀಗಾಗಿ ಮತ್ತೊಮ್ಮೆ ಭೀಮಾ ತೀರದ ರೈತರು ಪ್ರವಾಹದ ಆತಂಕದಲ್ಲಿದ್ದಾರೆ. ಈಗಾಗಲೇ ರೈತರ ಜಮೀನಿಗೆ ಭೀಮೆಯ ಹಿನ್ನೀರು ನುಗ್ಗಿ ಅಪಾರ ಪ್ರಮಾಣದಲ್ಲಿ ಹಾನಿಯಾಗಿದೆ. ಭೀಮಾ ಆರ್ಭಟಕ್ಕೆ ಜೋಳದಡಗಿ ಸೇತುವೆ ಮುಳುಗಡೆ ಆಗಿದೆ. Yadagiri ಹಾಗೂ ರಾಯಚೂರು ಜಿಲ್ಲೆಯ ಸಂಪರ್ಕ ಕೊಂಡಿಯಾಗಿದ್ದ ಸೇತುವೆ ಮುಳುಗಡೆ ಆಗಿದ್ರಿಂದ ರೈತರು ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಜೋಳದಡಗಿ, ಶಿವನೂರು, ಬೀರನಾಳ ಸೇರಿದಂತೆ ಹಲವು ಗ್ರಾಮದ ರೈತರ ಬೆಳೆ ಜಲಾವೃತವಾಗಿವೆ. ಭೀಮೆಯ ರೌದ್ರಾವತಾರಕ್ಕೆ ರೈತರು ಬೆಚ್ಚಿ ಬಿದ್ದಿದ್ದಾರೆ. ಬೆಳೆಗಳು ಹಾನಿಯಾಗಿವೆ. ಸರ್ಕಾರ ಪರಿಹಾರ ನೀಡಬೇಕೆಂದು ರೈತರು ಒತ್ತಾಯಿಸಿದ್ದಾರೆ.
ಏನು ಉಳ್ಕಂದಿಲ್ಲ. ಏನದ ಏನ ಬಂದ್ ನೋಡ್ತಾರ, ಏನನ್ ಕೊಡ್ತಾರ? ಗದ್ದೆ ಕಲಸಾಗ್ಯಾವ, ಯಾರನ್ನ ಕೊಡ್ತಾರ? ಆ?
ನಾಗರಾಜ ಮಗದುಮ್ಮ, republic Kannada, Yadagiri.